ಗುರುಜಿ ಹೇಳ್ತಾ ಇದ್ರು, ವಿಶೇಷತೆಯ ಬಗ್ಗೆ ತಿಳಿಸ್ಕೊಟ್ರು ಗುರುಗಳು, ಧನುರ್ಮಾಸದ ವಿಶೇಷತೆ ಬಗ್ಗೆ. ಏನು ಧನುರ್ಮಾಸ ಅಂತ ಹೇಳಿದ್ರೆ ಆ ಪೂಜೆ ಪುನಸ್ಕಾರಕ್ಕೆ ಬಹಳ ಒಳ್ಳೆಯ ಮಾಸ. ಅದರಲ್ಲೂ ಕೂಡ ಹೆಂಗಸರು ಬೆಳಗ್ಗಿನ ಜಾವ ಎದ್ದು ಸೂರ್ಯ ಉದಯ ಆಗೋದಕ್ಕಿಂತ ಮುಂಚೆ ವಿಶೇಷವಾದಂತಹ ಪ್ರಾರ್ಥನೆಗಳನ್ನ ಮಾಡ್ತಾರೆ.
ಹೌದು,
ಅದರ ಜೊತೆಗೆ ಅದರದ್ದೇ ಆದಂತಹ ಒಂದಷ್ಟು ಪೂಜೆಗಳು ಕೂಡ ಇರುತ್ತೆ. ಆ ಧನುರ್ಮಾಸದ ಪೂಜೆಯನ್ನ ಯಾವ ರೀತಿ ಮಾಡಬೇಕು, ಇದರಿಂದ ಯಾವೆಲ್ಲ ಫಲಗಳು ಪ್ರಾಪ್ತಿಯಾಗತ್ತೆ ಅಂತ.
ಖಂಡಿತ. ಈಗ ಧನುರ್ಮಾಸ ಅಂತ ಬಂದಾಗ ಸೂರ್ಯ ತನ್ನ ಕಕ್ಷೆಯನ್ನು ದಕ್ಷಿಣದಿಂದ ಉತ್ತರಾಯಣಕ್ಕೆ ನಡೆಯುವಂಥ ಕಾಲ ಇದು.
ಹ್ಮ್
ಯಾವಾಗ ಧನುಸ್ಸು ರಾಶಿಗೆ ಬರ್ತಾನೆ, ಎಲ್ಲ ಗ್ರಹಗಳಿಗೂ ಅಧಿಪತಿಯಾದಂಥ ಸೂರ್ಯ ತನ್ನ ಶಕ್ತಿಯನ್ನು ಹೆಚ್ಚುಗೊಳಿಸ್ತಾನೆ. ಈಗ ಏನಕ್ಕೆ ನಾವು ಧಾರ್ಮಿಕವಾಗಿ ನೋಡಿದಾಗ ದಕ್ಷಿಣಾಯಣ ಬಂದು ರಾತ್ರಿ, ದೇವರುಗಳಿಗೆ ರಾತ್ರಿ ಅಂತಲೂ, ಉತ್ತರಾಯಣ ಬಂದು ಹಗಲು ಅಂತಲೂ ನಾವು ಕರಿತೀವಿ.
ಹ್ಮ್ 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 ಹ್ಮ್
ಈ ಸಂದರ್ಭವನ್ನು ಬ್ರಾಹ್ಮಿ ಲಗ್ ಬ್ರಾಹ್ಮಿ ಮುಹೂರ್ತ ಅಥವಾ ಪರ್ವಕಾಲಗಳು, ಬ್ರಾಹ್ಮಿ ಪರ್ವ ಪರ್ವಕಾಲಗಳು ಅಂತ ಕರಿತೀವಿ. ಈ ಬ್ರಾಹ್ಮಿ ಪರ್ವಕಾಲಗಳಂದರೆ ಮೂರುವರೆಯಿಂದ ಬೆಳಿಗ್ಗೆ ನಾಲ್ಕೂವರೆ ಐದೂವರೆವರೆಗೂ ಏನು ಮುಹೂರ್ತ ನಡೆಯುತ್ತೆ ಅದನ್ನು ಬ್ರಾಹ್ಮಿ ಮುಹೂರ್ತ ಅಂತೇಳಿ ನಾವು ರೂಢಿಯೊಳಗೆ ಇಟ್ಟಿದ್ದೀವಿ.
ಹ್ಮ್
ಆದರೆ ಈ ಧನುರ್ಮಾಸದಲ್ಲಿ ಈ ಮೂರುವರೆಯಿಂದ ಗುರುಗಳು ಹೇಳ್ದಂಗೆ ಹಿಮಗಳು ಕರಗುವಂಥ ಕಾಲ, ಅಂದರೆ ಶಕ್ತಿಯ ತೀಕ್ಷ್ಣತೆ, ಸೂರ್ಯನ ಶಕ್ತಿಯ ತೀಕ್ಷ್ಣತೆ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಸಂದರ್ಭಗಳಲ್ಲಿ ಹೆಣ್ಣು ಮಕ್ಕಳು ಮದುವೆ ಆಗದೇ ಇರೋರು ಅಥವಾ ಮದುವೆ ಆಗಿ ಮಕ್ಕಳು ಬೇಕು ಅಂತ ಅಪೇಕ್ಷೆ ಪಡ್ತಾ ಇರೋರು, ಆರೋಗ್ಯವನ್ನು ಅಪೇಕ್ಷೆ ಪಡ್ತಾ ಇರೋರು ಮತ್ತು ಹಣಕಾಸು ಅಭಿವೃದ್ಧಿಯನ್ನು ಆಗಬೇಕು ಅಂತಾರು, ಮನೆ ಕಟ್ಟಬೇಕು ಅಂತ ಇದ್ದವರು ಎಲ್ಲರಿಗೂ ಇದು ಇದು ಈ ವ್ರತಗಳನ್ನು ಆಚರಣೆ ಮಾಡಬೇಕು ಅಂತ ಶ್ರೇಷ್ಠ ವ್ರತ.
ಹ್ಮ್ ಖಂಡಿತ. ಹ್ಮ್ ಕನಿಷ್ಠ ವ್ರತಗಳು. ಹ್ಮ್ ಹೌದು.
ಆಷಾಢ ಮಾಸ ಹಾಗೂ ಧನುರ್ಮಾಸಗಳಲ್ಲಿ ಯಾವ ವ್ರತಗಳನ್ನು ಅನುಷ್ ಅನುಷ್ಠಾನ ಮಾಡ್ತಾರೆ, ಅನುಸರಿಸ್ತಾರೆ, ಅವರಿಗೆ ಫಲಗಳು ಅಧಿಕವಾಗಿ ಬರುತ್ತವೆ.
ಹ್ಮ್ ಹ್ಮ್
ಈ ಗುರುಗಳು ಹೇಳಿದಾಗ ಈಗ ಮಾರ್ಗಶಿರ ಹಾಗೂ ಪುಷ್ಯ ಎರಡೂ ಸೇರ್ತಾ ಇರೋದ್ರಿಂದ ಅಧಿಕವಾದಂಥ ಶಕ್ತಿ ಇದೆ ಧಾರ್ಮಿಕವಾದಂಥ ಕೆಲಸಗಳಿಗೆ, ಪ್ರಾರ್ಥನೆಗಳಿಗೆ, ಪೂಜೆಗಳಿಗೆ ಮತ್ತು ಧ್ಯಾನಗಳಿಗೆ ವಿಶೇಷವಾದಂಥ ಶಕ್ತಿ ಇದೆ.
ಖಂಡಿತ. ಹ್ಮ್ ಹ್ಮ್ ಹ್ಮ್
ಈಗ ಹೆಣ್ಣು ಮಕ್ಕಳು ಹೇಗೆ ಆಚರಿಸಬೇಕು ಅಂತ ಕೇಳಿದ್ರೆ, ಈಗ ಬೆಳಗಿನ ಜಾವ ಮೂರುವರೆಯಿಂದ ಏನಕ್ಕೆ ಚಳಿಯನ್ನು ಬಿಟ್ಟು ಎದ್ದೇಳಬೇಕು ಅಂತಂದರೆ, ಅವರಿಗೆ ಇರತಕ್ಕಂಥ ಜಡತ್ವಗಳೇನಿರ್ತವೆ, ನಮ್ಮ ದೇಹದಲ್ಲಿನೇ ಏಳು ಚಕ್ರಗಳಿದ್ದಾವೆ, ಏಳು ಗ್ರಹಗಳು ಇದ್ದಾವೆ, ಏಳು ಗ್ರಹಗಳ ಅಂಶಗಳಿದ್ದಾವೆ.
ಹೌದು. ಹ್ಮ್ ಹೌದು.
ಒಂದೊಂದು ಗ್ರಹಗಳು ನಮ್ಮ ತ ಇವಾಗ ಸೂರ್ಯನ ಅಂಶ ಅಂತ ಕೇಳಿದಾಗ ತಲೆಯನ್ನು ಆಳುತ್ತೆ ಅಂತ ಹೇಳ್ತೀವಿ, ಚಂದ್ರವನ್ನು ಕೇಳಿದಾಗ ಮನಸ್ಸನ್ನು ಆಳುತ್ತೆ, ಅದು ಬ್ರೈನನ್ನು ಆಳುತ್ತೆ ಅಂತ ಹೇಳ್ತೀವಿ.
ಹ್ಮ್
ಹಾಗೆ ಬುಧನನ್ನು ನರಗಳಿಗೆ ಸಂಬಂಧಪಟ್ಟಿದೆ. ಹಾಗೆ ಒಂದೊಂದು ಗ್ರಹಗಳಿಗೂ ನಾವು ಒಂದು ಲಿಂಕನ್ನು ಕೊಟ್ಟಿದ್ದೀವಿ.
ಹ್ಮ್
ದೇಹವು ಅದು ತಕ್ಕನಾಗಿ ಪ್ರತಿಮ ಏನು ಪ್ರತಿಫಲನ ತಗೊಳ್ಳುತ್ತೆ ಹಾಗೂ ಪ್ರತಿಕ್ರಿಯಿಸುತ್ತೆ. ಆ ಪ್ರತಿಕ್ರಿಯೆ ಮಾಡುವಂಥ ಸಂದರ್ಭದಲ್ಲಿ ಈಗ ನಾವು ಬೆಳಿಗ್ಗೆ ಏಳು ಏಳು ಗಂಟೆಯ ನಂತರ ಯಾರು ದೇವಸ್ಥಾನಗಳನ್ನು, ಅದಕ್ಕೆ ನೋಡಿ ಧನುರ್ಮಾಸಗಳ ದೇವಸ್ಥಾನಗಳು ಸ್ವಲ್ಪ ಕ್ಲೋಸ್ ಆಗ್ತವೆ ಏಳುವರೆ ಎಂಟು ಗಂಟೆ ನಂತರ. ಏನಕ್ಕೆ ಅಂದರೆ ಫಲ ಬೇಡ.
ಹೌದು ಹೌದು ಹೌದು.
ಆಮೇಲೆ ಅದು ವೈಜ್ಞಾನಿಕ ಬೇರೆ ವಿಚಾರಗಳಿದೆ ಹೇಳ್ತೀನಿ. ಈಗ ವ್ರತಗಳ ಆಚರಣೆ ಮಾಡುವುದು ಅದ್ರಲ್ಲಿ ಶ್ರೇಷ್ಠವಾಗಿರುತ್ತಾನೆ. ಸೂರ್ಯನ ಪ್ರತಿಬಿಂಬವು ನಮ್ಮ ದೇಹದ ಮೇಲೆ ಬಿದ್ದಾಗ, ಏಳು ಚಕ್ರಗಳು ಮತ್ತು ಏಳು ಗ್ರಹಗಳ ಅಂಶಗಳು ನಮ್ಮ ದೇಹದ ಮೇಲೆ ಪ್ರಭಾವಿತವಾಗಿ ಬರುತ್ತೆ. ಏಳು ಏಳು ಗ್ರಹಗಳು ಅಂತ ಮಾತ್ರ ಏನಕ್ಕೆ ಹೇಳ್ತಾ ಇದ್ದೀನಿ, ಎರಡು ಗ್ರಹ ಛಾಯಾಗ್ರಹಗಳು ರಾಹುಕೇತುಗಳು, ಅದು ನಮ್ಮ ದೇಹದ ಪ್ರಭಾವಳಿಯನ್ನು ಸುತ್ತುವರಿಸುತ್ತವೆ. ನಮ್ಮ ದೇಹದ ಪ್ರಭಾವಳಿಯಲ್ಲಿ ಅದು ಕೆಲಸ ಮಾಡ್ತಾ ಇರ್ತವೆ. ಹಾಗಾಗಿ ಏಳು ಚಕ್ರ ಏಳು ಗ್ರಹಗಳ ಅಂಶಗಳಿಗೆ ರವಿಯು ಅಧಿಪತಿಯಾದ್ದರಿಂದ ಆ ರವಿಯ ಪ್ರಾರ್ಥನೆಯಿಂದ, ರವಿಯ ಮನಸ್ಸು ಒಲಿಕೆಯಿಂದ, ಆ ಸೂರ್ಯನ ಕಿರಣಗಳ ಅಂಶಗಳಿಂದ ನಾವೇನಾದರೂ ಫಲವನ್ನು ಪಟ್ಟಾಗ ಅದು ದ್ವಿಗುಣಗೊಳ್ಳುತ್ತೆ ಆ ಫಲವು. ಹಾಗೂ ಹೆಣ್ಣು ಮಕ್ಕಳು ಈ ಸಂದರ್ಭಗಳಲ್ಲಿ ಯಾವುದೇ ಇಷ್ಟ ದೇವತೆಗಳನ್ನು ಸ್ಪೆಸಿಫಿಕ್ ಆಗಿ ಹೇಳ್ತಿದ್ದಾರೆ ಧರ್ಮಶಾಸ್ತ್ರದಲ್ಲಿ, ಕಾತ್ಯಾಯನಿ ದೇವಿಗಳನ್ನು ಪೂಜೆಯನ್ನು ಮಾಡಬೇಕು, ಮಹಾವಿಷ್ಣುವಿನ ಪೂಜೆ ಮಾಡಬೇಕು ಅಂತ ಹೇಳುತ್ತೆ, ಗುರುಗಳ ಪೂಜೆ ಮಾಡಬೇಕು ಅಂತ ಹೇಳುತ್ತೆ.
ಹ್ಮ್
ಅದಕ್ಕೆ ನೋಡಿ ಅಯ್ಯಪ್ಪ ಬಾ ಅಯ್ಯಪ್ಪ ಮಾಲೆ ಧರಿಸುವವರೆಲ್ಲರೂ ಆಗ್ತಾರೆ, ಮತ್ತು ಓಂ ಶಕ್ತಿಗೆ ಹೋಗೋರು ಬಹಳ ಬಹಳಷ್ಟು ಜನ ಈ ಸಂದರ್ಭದಲ್ಲಿ ಹೋಗ್ತಾರೆ.
ಹೌದು, ಖಂಡಿತ ಹೌದು.
ಹಾಗಾಗಿ ಈ ವ್ರತಗಳು ಅದರ ಒಂದು ಪ್ರ ಪ್ರಕ್ರಿಯೆವಾಗಿ ಜನಗಳನ್ನು ಆಲ್ಟರ್ನೇಟಿವ್ ಆಗಿ ತೊಗೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ನಾನು ಹೇಳೋದು ದೇವಸ್ಥಾನದಲ್ಲೇ ಮಾಡಬೇಕು ಅಥವಾ ಮನೆಯಲ್ಲೇ ಮಾಡಬೇಕು, ಈ ಎಲ್ಲಾನ ಮಾಡಿ.
ಹ್ಮ್
ಆದರೆ ನೀವು ಬೆಳಗ್ಗೆ ಪರಿಶುದ್ಧರಾಗಿ ಬೆಳಿಗ್ಗೆ ಮೂರುವರೆ ನಾಲ್ಕು ಗಂಟೆಗೆ ಎದ್ದು ತನ್ನ ಸ ಕ್ರಿಯೆಗಳನ್ನು ಮುಗಿಸಿದ ನಂತರ ದೇವರ ಕೋಣೆಯಲ್ಲೋ, ಅರಳಿ ಮರದ ಹತ್ತಿರನೋ, ದೇವಸ್ಥಾನಗಳಲ್ಲೋ ಯಾವುದಾದ್ರೂ ಕ್ಷೇತ್ರಗಳಿಗೆ ಹೋಗಿ ತಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ಆ ಪ್ರಾರ್ಥನೆ ಸಲ್ಲಿಸಿದಾಗ ತಮ್ಮಲ್ಲೇ ಇರತಕ್ಕಂಥ ದೈಹಿಕವಾದಂಥ ಜಾಗೃತ ಜಾಗೃತಗೊಂಡು ತನಗೆ ಬೇಕಾದಂಥ ಅಂಶಗಳನ್ನು ತಾನೇ ಪಡೆಯುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಏನಂದರೆ ಪರಮಾತ್ಮ ಆತ್ಮ ಎರಡೂ ಸೇರಿದ್ರೆ ಮಾತ್ರ ನಮಗೆ ಫಲ.
ಹೌದು
ಬರೀ ಆತ್ಮದಲ್ಲೇ ನಾನು ಎಲ್ಲ ಮಣ್ಣು ಮಾಡ್ತೀವಿ ಅನ್ನೋದು ಆತ್ಮಬಲದಲ್ಲಿಲ್ಲ, ಪರಮಾತ್ಮನ ಅಂಶವೂ ಬೇಕು. ಪರಮಾತ್ಮ ಯಾವುದು?
ಹೌದು
ವಿಷ್ಣುವಿನುವಂಥ ಅಂಶ ಹೇಳ್ತೀವಿ ನಾವು. ಇನ್ನೊಮ್ಮ ಯೂನಿವರ್ಸಲಲ್ಲಿ ಏನು ವಿಷ್ಣುವಿನ ಅಂಶ ಅಂತ ಹೇಳ್ತೀವಿ, ಪಂಚಭೂತ ತತ್ವಗಳು ಅಂತ ಹೇಳ್ತೀವಿ. ಆ ವಿಷ್ಣುವೇ ಈ ಬೆಳಗಿನ ಜಾವ ಮೂರುವರೆಯಿಂದ ಬ್ರಾಹ್ಮಿ ಮುಹೂರ್ತದ ಮೂಲಕ ಬರ್ತಾನೆ ಅನ್ನೋ ಒಂದು ನಂಬಿಕೆ ಇದೆ.
ಹೌದು.
ಆ ನಂಬಿಕೆಯನ್ನು ನಾವು ಪ್ರಾರ್ಥಿಸುವ ಮೂಲಕ ನಮ್ಮ ನಮ್ಮ ದೇಹದಲ್ಲಿ ಪ್ರ ಏನು ಅದು ಪ್ರಚಾರ ಆಗುತ್ತೆ, ತನಗೆ ಬೇಕಾದಂಥ ಇಷ್ಟ ಕಾಮನಗಳು ನೆರವೇರ್ತವೆ ಅಂತ ಹೇಳುತ್ತೆ.
ಹ್ಮ್ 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 ಹ್ಮ್.
ಆ ನೆರವೇರಿದಾಗ ಆವಾಗ ಅದಕ್ಕೆ ನಾವು ಇವತ್ತು ನಾವು ಧನುರ್ಮಾಸಗಳಿಗೆ ವಿಶೇಷವಾದಂಥ ಪ್ರಾತಿನಿಧ್ಯ ಕೊಡ್ತಾ ಇದ್ದೀವಿ. ಏನಕ್ಕೆ ಅಂದರೆ ಫಲಗಳು ಜಾಸ್ತಿ ಇದ್ದಾವೆ.